ಸಾಬ್ರೆ ಹೋದ್ಮೇಲೆ ಸಾಬ್ರ ಗಡ್ಡಕ್ಕೇನು ಅಂದಂಗೆ ಆಯಿತು ಇವಾಗ ನನ್ನ ಕತೆ. ಅಷ್ಟೆಲ್ಲ ಖರ್ಚು ಮಾಡಿ ಆ ಗಾಯಕ್ಕೆ ಇವತ್ತು ತೌಸಂಡ್ ಸೆವೆನ್ ಹಂಡ್ರೆಡು ಒಂದು ಮೆಡಿಸಿನ್ ತಗೊಂಡು ಹಾಕಿಲ್ಲ ಅಂದರೆ ಏನು ಬಂತು ಅಲ್ವಾ? ನಿಮ್ಮ ಜೊತೇಲಿ ಯಾರು ಬಂದಿಲ್ವ ಅಂದರೆ, ಇಲ್ಲ, ನಾನು ಒಬ್ಬಳೇ ಇರೋದು, ನಾನು ಒಬ್ಬಳೇ ಓಡಾಡೋದು, ಎಲ್ಲದಕ್ಕೂ ನನ್ನ ಕೆಲಸ ನಾನೇ ಮಾಡ್ಕೊಳ್ಳೋದು ಅಂದರೆ ಅವ್ರಿಗೆಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಎಲ್ಲ ಹಿಂಗೆ ನೋಡ್ತಾರೆ ನನ್ನ, ಹೆಂಗೆ ಮಾಡ್ಕೊತಾರೆ ಇವರು, ವೀಲ್ ಚೇರಲ್ಲಿ ಕೂತಿರ್ತಾರೆ, ಹೆಂಗೆ ಬದುಕ್ತಾ ಇದ್ದಾರೆ ಇವರು ಅಂತ ನನ್ನನ್ನೇ ನೋಡ್ತಾರೆ. ಬಟ್ ಅವ್ರಿಗೇನು ಗೊತ್ತು ನನ್ನ ಸಿಚುವೇಶನ್ ಏನಿದೆ ಅಂತ. ಅದು ಫ್ರಿಡ್ಜಲ್ಲಿ ಇಡಬೇಕು ಅನ್ನೋದೆಲ್ಲ ಹೇಳಿ ಕಳಿಸಿದ್ರು. ಇನ್ನು ಫಿಫ್ಟೀನ್ ಡೇಸ್ ಬಿಟ್ಟು ಬನ್ನಿ, ಏನಾದರೂ ಗಾಯ ವಾಸಿ ಆಗಿಲ್ಲ ಅಂತ ಅಂದರೆ ಗಾಯನ ಅಷ್ಟು ಕಟ್ ಮಾಡಿಬಿಟ್ಟು ಅಲ್ಲಿ ಹೊಲಿಗೆ ಹಾಕ್ಬಿಡೋಣ ಅಂತ ಹೇಳಿದ್ದಾರೆ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ತೊಂಬತ್ತೊಂಬತ್ತನೇ ದಿನದ vlog. So ninety nine days complete ಆಯಿತು ಇವತ್ತಿಗೆ. ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀನಿ, ಹಾಸ್ಪಿಟಲ್ ಹೋಗಬೇಕು. ಸೊ ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಏನು ಕೆಲಸ ಇದೆ ಅಂತ ನೆಕ್ಸ್ಟ್ ನೋಡ್ತಾ ಇದೆ. ಹಾಗೆ ನೈಟ್ ಸಾಂಬಾರು ಬಿಸಿ ಮಾಡಿ ಇಟ್ಬಿಟ್ಟು ಮುದ್ದೆ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆನೇ ಮುದ್ದೆ ತಿಂತಾಯಿದ್ದೀನಿ. ಹೆಂಗೂ ಹೊರಗಡೆ ಹೋಗ್ತೀನಿ, ಅಯ್ಯೋ ಸುಮ್ಮನೆ ಆ ಊಟ ತಿನ್ನೋದಕ್ಕಿಂತ ಇಲ್ಲೇ ಮನೇಲಿ ನಿಮ್ಮದೇ ಮುದ್ದೆ ಮಾಡ್ಕೊಂಡು ತಿನ್ಕೊಂಡು ಹೋಗೋದು ವಾಸಿ ಅಂತ ಮುದ್ದೆ ಮಾಡಿ ತಿಂತಾ ಇದ್ದೀನಿ. ಸೊ ಈಗ ಬೆಳಿಗ್ಗೆ ಕರೆಕ್ಟಾಗಿ ಏಯ್ಟ್ ಫಿಫ್ಟಿ ಫೈವ್. ಕಸ ಹೊರಗಡೆ ಹಾಕಬೇಕು, ಎರಡು ಕವರ್ ಇಟ್ಟಿದ್ದೀನಿ. ಮತ್ತು ನಾನು ಕೂಡ ರೆಡಿಯಾಗಿದ್ದೀನಿ, ಇವಾಗ ಹೊರಡಬೇಕು. ಅಯ್ಯೋ, ಬೀತೋಯ್ತು ಬಾಕ್ಸ್.
ಎರಡು ಕಾಲಿಗೂ ಗಾಯ ಇರೋದ್ರಿಂದ ಶೂ ಹಾಕೊಳ್ಳೋಕ್ಕೆ ಭಯ ಆಗುತ್ತೆ. ಯಾಕಂದರೆ ಅಲ್ಲಿ ಹೋಗಿ ಮುಟ್ಟಿದ್ರೆ ಮತ್ತೆ ಅದರೊಳಗಡೆ ನೀರಂಶ ಎಲ್ಲ ಬರುತ್ತಲ್ಲ ಸುಟ್ಟೋಗಿರೋ ಗಾಯದಲ್ಲಿ. ಸ್ವಲ್ಪ ನಿಧಾನಕ್ಕೆ ಹಾಕೋಬೇಕು ಶೂನ ಹಾಕೋಬೇಕಾದ್ರೆ. ಶೂ ಹಾಕಿ ಎಷ್ಟೋ ದಿನ ಆಗ್ಬಿಟ್ಟೈತೆ, ಗಾಯ ಆದಮೇಲೆ ಬಿಟ್ಟೇ ಬಿಟ್ಟಿದ್ದೀನಿ. ಬಟ್ ಏನು ಅಂದರೆ ಗಿಣ್ಣತ್ರ ತಾಗಲ್ಲ, ಆದ್ರೂ ಹಾಕೋಬೋದು, ಬಟ್ ಕಷ್ಟ ಆಗುತ್ತೆ. ಹಿಂಗೆ ಏನೊಂದು ಕೆಲಸ ಮಾಡೋಕ್ಕೋದ್ರು ಟಪ ಟಪ ಅಂತ ಕೆಳಗಡೆಗೆ ಬಿದ್ದೋಗ್ತದೆ. ಅದನ್ನು ಬಿದ್ದಿದ್ದು ಇಪ್ಪತ್ತು ಸಾರಿ ಎತ್ಕೋ ಹಾಕೋ, ತಿರ್ಗಾ ಬೀಳ್ತೈತೆ, ಪದೇ ಪದೇ ಬಿದ್ದೋಗುತ್ತೆ ಒಂದೊಂದು ಸಾರಿ. ಅದು ಏನೋ ಒಂದು ಸಣ್ಣ ಸಣ್ಣ ವಸ್ತುಗಳು ಬಿದ್ದೋಗ್ಬಿಡ್ತಾವ, ಅದಂತೂ ನೆಲಕ್ಕೆ ಬಗ್ಗಿ ಎತ್ಕೊಳ್ಳೋಕೆ ಆಗೋದೇ ಇಲ್ಲ. ಎಷ್ಟೋ ಸರ್ಕಸ್ ಮಾಡ್ಬಿಡ್ತೀನಿ ಒಂದೊಂದು ಸಾರಿ. ಆವಾಗ ಏನು ಮಾಡ್ತೀನಿ ಅಂದರೆ ಕಸಿನ ಮರ ತಗೊಂಡು ಬಂದ್ಬಿಟ್ಟು ಆ ಸಣ್ಣ ಸಣ್ಣ ವಸ್ತುಗಳು, ಪಿನ್ಗಳು ಅಂಥವು ಇಂಥವು ಬಿದ್ದೋದು ಅಂದರೆ ಎಲ್ಲ ಗುಡ್ಸ್ಕೊಬಿಡ್ತೀನಿ. ಗುಡ್ಸ್ಕೊಂಡು ಕಸಿನ ಮರದಲ್ಲಿ ಹಾಯ್ಕೊತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಬೆಳ ಬೆಳಗ್ಗೆ ಮೆಟ್ರೋದಲ್ಲಿ ಸಿಕ್ಕಾಪಟ್ಟೆ ಜನ, ಜಾಗನೇ ಬಿಡ್ತಾಯಿಲ್ಲ. ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿತ್ತು, ಅವ್ರು ಯಾರೋ ಸಿಸ್ಟ್ರು ಕೊಟ್ಟೆ, ಅವರು ಸಡನ್ನಾಗಿ ನನ್ನ ನಂಬರ್ ಹೇಳಲಿಲ್ಲ, ಅವ್ರ ನಂಬರ್ ಹೇಳ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ ಅದರೊಳಗಡೆ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಹೆಂಗೋ ಒಂದು ಹೆಲ್ಪ್ ಮಾಡಿದರು, ಹೋದೆ ಒಳಗಡೆ.
ಆಯಿಂಟ್ಮೆಂಟ್ ಕಡಿಮೆ ಆಗ್ಬೋದು.
ಅಯ್ಯೋ, ಎಷ್ಟು ದಿನ ಆಗೈತೆ ಇದಾಗಿ ನೋಡಿ, ಅಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗೈತಲ್ಲ ಕಾಲು ಪೂರ್ತಿ, ಅದೆಲ್ಲ ಬ್ಲಡ್ ಕ್ಲಾಟ್ ಆಗಿರೋದು. ಹಾಸ್ಪಿಟಲ್ ಬಂದಿದ್ದೆ, ಸೊ ಹಾಸ್ಪಿಟಲ್ ಕೆಲಸ ಮುಗೀತು. ಈ ಲೇಡಿ ಡ್ರೈವರ್ ಒಬ್ಬರು ನಾನು ಮಾತಾಡ್ಸಿದ್ರು, ನೂರ್ ಜಹಾನ್ ಅಂತ. ಇವ್ರದ್ದೊಂದು ಡ್ರೈವಿಂಗ್ ಸ್ಕೂಲ್ ಇದೆಯಂತೆ. ಅವರು ಫೇಸ್ಬುಕ್ಕಲ್ಲಿ ನನ್ನ ವೀಡಿಯೋಸ್ ನೋಡ್ತಾ ಇದ್ರಂತೆ, ನನ್ನ ಫಾಲೋವರ್ ಅಂತೆ. ಸೊ ತುಂಬ ಇಷ್ಟಪಟ್ಟು ಮಾತಾಡ್ಸಿದ್ರು, ನನಗೂ ಖುಷಿ ಆಯಿತು ಅವ್ರನ್ನ ಮಾತಾಡಿಸಿ. ಇಲ್ಲಿ ಮೆಟ್ರೋ ಸ್ಟೇಷನಲ್ಲಿ ಒಬ್ಬರು ಸರ್ ತುಂಬ ಹೆಲ್ಪ್ ಮಾಡಿದರು ನಿಜವಾಗ್ಲೂ. ರೆಸ್ಟ್ ರೂಮ್ಗೆ ಹೋಗ್ಬೇಕಾದ್ರೆ ಕೀ ತೆಗ್ದು ಅಲ್ಲಿಂದ ವೀಲ್ ಚೇರ್ ತಳ್ಕೊಬಂದು ಪಾಪಚ್ಚಿ ತುಂಬ ತುಂಬ ಹೆಲ್ಪ್ ಮಾಡಿದರು. ಸೊ ಎಷ್ಟೊಂದು ಜನ ನಿಜವಾಗ್ಲೂ ಮೆಟ್ರೋ ಸ್ಟೇಷನಲ್ಲಿ ಹೆಲ್ಪ್ ಮಾಡೇ ಮಾಡ್ತಾರೆ. ನನ್ನ ಗಾಡಿಗೆ ಇನ್ನೊಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತಪ್ಪ, ಏನಂದರೆ ಸ್ಪೀಡ್ ಹೋಗ್ತಿದೆ, ಬ್ರೇಕು ಕಂಟ್ರೋಲ್ ಇಲ್ಲ, ಎಲ್ಲಿ ಬೇಕೋ ಅಲ್ಲಿ ಗುದ್ಕೊಳಂಗೆ ಆಗ್ತಿದೆ ನನಗೆ. ಮೆಟ್ರೋದಲ್ಲಿ ಯಾರಿಗಾರು ಗುದ್ಬಿಟ್ಟಂಗೆ ಆಯ್ತಾಯಿತು. ಸೊ ಅದಕ್ಕೆ ಮೊದಲು ರಿಪೇರಿ ಮಾಡಿಸ್ಕೋಬೇಕು ಅಂತ ಹೇಳಿ ಬಂದಿದ್ದೀನಿ ಇವಾಗ. ಇಲ್ಲಿ ಬಿಟ್ಟರೆ ನನ್ನ ಗಾಡಿ ರಿಪೇರಿ ಮಾಡೋರು ಬೇರೆ ಎಲ್ಲೂ ಸಿಕ್ಕಿಲ್ಲ ನನಗೆ, ಯಾಕಂದರೆ ಟೂ ಇಯರ್ಸಿಂದ ಚೆನ್ನಾಗಿ ಗೊತ್ತು. ಸೊ ನಂಗೆ ಗೊತ್ತಿರೋರೊಬ್ಬರು ಇಲ್ಲಿ ಇರೋದ್ರಿಂದನೇ ನಾನು ಹೋಗೋದು ಅಲ್ಲಿಗೆ. ಸೊ ಗಾಡಿ ಪೂರ್ತಿ ಫಿನಿಶಿಂಗ್ ನೀಟಾಗಿ ಮಾಡ್ತಾರೆ ನೋಡಿ. ಅದು ಬ್ರೇಕ್ದು ವೈಯರೇ ತೆಗೆದ್ರು, ಇನ್ನೊಂದಷ್ಟು ದಿನ ಇಲ್ಲಿ ಮೇಡಮ್ ಬೇರೆ ಹೊಸದು ಹಾಕೋಣ ನೆಕ್ಸ್ಟು ಅಂತ ಹೇಳಿದ್ದಾರೆ. ಸೊ ಬ್ರೇಕ್ ವೈಯರ್ ತೆಗೆದ್ಬಿಟ್ಟು ಅದ್ರೊಳಗಡೆ ಎಲ್ಲ ಏನೋ ಪೆಟ್ರೋಲ್ ಏನೋ ಬಿಟ್ಟು ಅದು ಸರಿಯಾಗಿ ಈ ಕಡೆಯಿಂದ ಹೋಗಿಲ್ಲ ಅಂತ ಬಾಯಲ್ಲೆಲ್ಲ ಮಾಡಿ ಅದು ಹೆಂಗೆ ಹೆಂಗೋ ಮಾಡ್ತಾಯಿದ್ರು. ನಿಜವಾಗ್ಲೂ ಅವ್ರು ಎಷ್ಟು ಕಷ್ಟಪಡ್ತಾಯಿದ್ರು ಅಂದರೆ ನಿಜವಾಗ್ಲೂ ನನ್ನ ಗಾಡಿನ ಅಷ್ಟು ಚೆನ್ನಾಗಿ ರಿಪೇರಿ ಮಾಡ್ತಾಯಿದ್ರು. ಸೊ ನೋಡಿ, ಅವರು ನನಗೆ ಗೊತ್ತೇ ಇಲ್ಲ ಹೇಳಬೇಕು ಅಂದರೆ, ರೀಸೆಂಟಾಗಿ ಪರಿಚಯ ಆಗಿರೋದು. ಬಟ್ ನನ್ನ ಗಾಡಿನ ಎಷ್ಟು ಹೂ ಥರ ರೆಡಿ ಮಾಡ್ತಾರೆ ಅನ್ನೋದು, ಅದಕ್ಕೋಸ್ಕರ ನಾನು ಅಲ್ಲಿಗೆ ಹೋಗೋದು. ನನ್ನ ಗಾಡಿ ಏನು ರಿಪೇರಿ ಬಂದರೂ ಫಸ್ಟ್ ನೆನಪಾಗೋದೆ ಅವರು, ಯಾಕಂದರೆ ಅವ್ರಿಗೆ ಗೊತ್ತು ನನ್ನ ಗಾಡಿ ಕಂಡೀಷನ್ ಏನು ಅಂತ.
ಅವ್ರು
ಸೊ ಪ್ರತಿಯೊಂದು ರಿಪೇರಿ ಮಾಡೋದು ಗೊತ್ತು, ಎಲ್ಲ ಪಾರ್ಟ್ಸ್ ಪಾರ್ಟ್ಸ್ ಬಿಚ್ಬಿಟ್ಟು ರೆಡಿ ಮಾಡ್ತಾರೆ ಅವರು. ಸೊ ನಿಯೋಮೋಷನ್ ಕಂಪ್ನಿಯವರೇ ರೆಡಿ ಮಾಡಲ್ವೇನೋ ಆ ಥರ ಮಾಡ್ತಾರೆ ಅಲ್ಲಿ. ಸೊ ಚಾರ್ಜರ್ ಬೈಕ್ ಆದರೂ ಮಾಡ್ತಾರೆ. ಆಮೇಲೆ ನನ್ನ ಗಾಡಿನೆಲ್ಲ ಕ್ಲೀನ್ ಮಾಡಿ ಬಟ್ಟೆಲೆಲ್ಲ ನೀಟಾಗಿ ಒರೆಸಿ, ಆಮೇಲೆ ಏರ್ ಹೊಡೆದು ಸೊ ಎಲ್ಲ ಮಾಡಿ ರೆಡಿ ಮಾಡಿಕೊಟ್ರು. ದುಡ್ಡು ಮಾತ್ರ ಇಸ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಬಂದರೆ ಟೈಯರೆಲ್ಲ ಸೌದೋಗಿದೆ ಸರ್ ಅಂತ ಹೇಳಿದೆ. ಸರಿ, ನೆಕ್ಸ್ಟ್ ಬಂದಾಗ ಟೈಯರು ಮತ್ತು ಬ್ರೇಕ್ ವೈಯರೆಲ್ಲ ಚೇಂಜ್ ಮಾಡಿಸೋಣ, ತಂದಿಟ್ಟಿರ್ತೀನಿ ಬನ್ನಿ ಮೇಡಮ್ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಹೋದಾಗ ಟೈಯರೆಲ್ಲ ಚೇಂಜ್ ಮಾಡಿಸ್ಕೋಬೇಕು, ಸೌದೋಗಿದೆ. ಯಾಕಂದರೆ ಟೂ ಇಯರ್ಸ್ ಆಯ್ತಲ್ವ, ಅದನ್ನೇ ಓಡಿಸಿ ಓಡಿಸಿ ಸೌದೋಗಿದೆ. ಸೊ ನೀಟಾಗಿರೋದು ಒಂದು ಟೈಯರ್ಸ್ ಹಾಕಿ ಹಾಕಿಸ್ಕೋಬೇಕು.
ಬ್ಯಾಂಕ್.
ಬ್ಯಾಂಕ್ ಹತ್ರ ಒಂದು ಕೆಲಸ ಇದೆ ಅಂತ ಹೋಗಿದ್ದೆ ಕುಂಬಳಗೋಡಿಗೆ. ಸೊ ಅಲ್ಲಿ ಮೇಲೆ ಹತ್ತಕ್ಕಾಗಲ್ವಲ್ಲ, ಯೂನಿಯನ್ ಬ್ಯಾಂಕು. ಸೊ ಕೆಳಗಡೆ ನಿಂತಿದ್ದೆ. ಸೊ ಅಲ್ಲೊಬ್ರು ಗೊತ್ತಿರೋರು ಇದ್ದರು, ಸರ್ನ ಕರೆದಿದ್ದೆ, ನನಗೇನೋ ಒಂದು ಹೆಲ್ಪ್ ಬೇಕಾಗಿತ್ತು ಮಾಡಿ ಅಂತ. ಸೊ ಆ ಟೈಮಲ್ಲಿ ಒಬ್ಬರು ಅಂಕಲ್ ಬಂದರು. ಆ ಅಂಕಲ್ ಬಂದು ನನಗೆ ಪರಿಚಯ ಇರೋರೆ, ಅದರಲ್ಲೂ ನಾನು ಚೆನ್ನಾಗಿ ಓಡಾಡಬೇಕಾದ್ರೆ ನೋಡಿರೋ ಅಂಥವ್ರು. ಅಂದರೆ ನಾನು ಚೆನ್ನಾಗಿ ಓಡಾಡೋ ಟೈಮಲ್ಲಿ ವಾಕಿಂಗ್ ಹೋಗ್ತಾಯಿದ್ದೆ, ಅವಾಗ ಸಿಗ್ತಾಯಿದ್ರು ಅವ್ರು ನನಗೆ. ಕಾಲು ಚೆನ್ನಾಗಿರೋವಾಗ ಅವ್ರ ಜೊತೆ ಬ್ಯಾಡ್ಮಿಂಟನ್ ಎಲ್ಲ ಆಡ್ತಾಯಿದ್ದೆ. ಸೊ ಅದು ನೆನಪಾಯಿತು, ಮತ್ತು ಮಾತಾಡ್ಸ್ಕೊಂಡು ಹೋದ್ರು ಅವರು. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿತ್ತು, ಅದು ಏನಕ್ಕಾಗಿತ್ತು ಏನು ಕತೆ ನಂಗೆ ಗೊತ್ತಿಲ್ಲ. ತಲೆ ಕೆಟ್ಟೋಗಿ ಅತ್ತಾಗಿ ನಮ್ಮ ಪೂರ್ವಿ ನೋಡೋಣ ಅಂತ ಹೋಗಿದ್ದೆ, ನೋಡೋಕ್ಕಾಗಲ್ಲ ಅಂತ ಗೊತ್ತಾಗಿ ಮೆಟ್ರೋಗೆ ಹತ್ಕೊಬಿಟ್ಟೆ. ಅಲ್ಲಿ ಚಳ್ಳಘಟ್ಟ ಮೆಟ್ರೋಗೆ. ತಲೆ ಕೆಟ್ಟೋಯ್ತು, ಅಷ್ಟೊಂದು ಟ್ರಾಫಿಕ್ ಜಾಮ್ ಅಂದರೆ ಯಾರು ನಿಂತ್ಕೋತಾರೆ ರೋಡಲ್ಲಿ ಅನ್ಸ್ಬಿಡ್ತು. ಕರೆಕ್ಟಾಗಿ ಐದು ಮುಕ್ಕಾಲು ಆಗೋಷ್ಟರಲ್ಲಿ ಮೆಟ್ರೋದಲ್ಲೇ ಚಳಿ ಚಳಿ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಸ್ವೆಟ್ರು ಬ್ಯಾಗಲ್ಲೇ ಇಟ್ಕೊಂಡು ಹೋಗಿದ್ದೆ, ಅದಕ್ಕೆ ಬರೋವಾಗ ಅರ್ಧ ರೋಡಲ್ಲಿ ಸ್ವೆಟ್ರ್ ಹಾಕ್ಕೊಂಡು ಬಂದೆ. ಯಾಕೋ ಚಳಿ ತಡಿಯೋಕ್ಕಾಗಲ್ಲ, ಯಾಕಂದರೆ ತುಂಬ ಗ್ಲೂಕೋಸು ಬಾಡಿಗೆ ಹಾಕ್ಬಿಟ್ಟಿದ್ದಾರೆ ನನಗೆ. ಸೊ ಅದರಿಂದ ನನಗೆ ಚಳಿ ತಡಿಯೋಕ್ಕಾಗಲ್ಲ. ಬೆಳಗ್ಗೆ ಒಂಬತ್ತು ಕಾಲ್ಗೆ ಹೋಗಿದ್ಗೆ ಇವಾಗ ಏಳುವರೆ ಆಗಿದೆ. ಇವಾಗ ಬಂದಿದ್ದೀನಿ ಮನೆಗೆ. ಸೊ ಎರಡು ಮೂರು ಕೆಲಸ ಐತಿ ಇವತ್ತು. ಪೂರ್ವಿ ನೋಡ್ಕೊಬರೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕಂದರೆ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿತ್ತು, ಅದು ಏನಕ್ಕೆ ಅಂತಲೇ ಗೊತ್ತಿಲ್ಲ. ಒಂದು ಕಿಲೋಮೀಟ್ರ್ ದಾಟೋ ಅಷ್ಟರಲ್ಲೇ ಒನ್ ಅವರ್ ಮೇಲಾಗ್ಬಿಡ್ತು. ಅದಕ್ಕೆ ಏನು ಮಾಡಿದೆ, ಮೆಟ್ರೋಗೆ ಹತ್ಕೊಬಿಟ್ಟೆ ನಾನು. ಸುಮ್ಮನೆ ಆಗಲ್ಲ ಈ ಕತೆ, ಇನ್ನು ಪೂರ್ವಿ ನೋಡೋಕೆ ಹೋಗೋಕ್ಕಾಗಲ್ಲ ಅಂತೇಳಿ ಮೆಟ್ರೋಗೆ ಹತ್ಕೊಂಡು ಬಂದುಬಿಟ್ಟೆ. ಸುಮ್ಮನೆ ತಲೆ ಕೆಡ್ಸ್ಕೊಂಡಿಲ್ಲ ಇವಾಗ. ಮತ್ತು ಭಾನುವಾರ ಹೋಗಿ ನೋಡ್ಕೊಂಬಂದ್ರೆ ಆಯಿತು ಅಂದ್ಬಿಟ್ಟು. ಸೊ ಅಲ್ಲೇ ಇದ್ದರೆ ಇವಾಗ ಟೈಮು ಇನ್ನೂ ಜಾಸ್ತಿ ಆಗ್ಬಿಡ್ತಾಯಿತ್ತು. ಹಾಸ್ಪಿಟ್ಲಿಗೆ ಹೋಗಿದ್ದ ವಿಚಾರ ಏನು ಆಯಿತು ಅಂತ ಹೇಳಿದರೆ, ಅವ್ರು ಟ್ರೀಟ್ಮೆಂಟಲ್ಲೂ ವಾಸಿ ಮಾಡ್ಬೋದು, ಇಲ್ಲಾಂದರೆ ಆ ಗಾಯನ ಅಷ್ಟಕ್ಕೆ ಕಟ್ ಮಾಡಿ ತೆಗೆದ್ಬಿಟ್ಟು ಅಲ್ಲಿ ಸ್ಟಿಚ್ ಮಾಡ್ತೀವಿ, ಆ ಥರನೂ ವಾಸಿ ಮಾಡ್ಬೋದು ಅಂತ ಹೇಳಿದರು. ಬೆಸ್ಟ್ ಅಂದರೆ ಆಯಿಂಟ್ಮೆಂಟ್ ಹಾಕ್ಕೊಂಡು ವಾಸಿ ಮಾಡ್ಕೊಳ್ಳಿ ಅಂದರು. ಬಟ್ ತುಂಬ ಕಾಸ್ಟ್ಲಿ ಆಗುತ್ತೆ ಅದು ಅಂತ ಹೇಳಿದರು. ಸೊ ಇನ್ನೇನು ಮಾಡೋದು, ತಗೊಂಡು ವಾಸಿ ಮಾಡ್ಕೊಳ್ಳೇಬೇಕು. ತೌಸಂಡ್ ಸೆವೆನ್ ಹಂಡ್ರೆಡ್ ಏನೋ ಆಗುತ್ತಂತೆ ಅದು. ಏನೂ ಮಾಡೋಕ್ಕಾಗಲ್ಲ, ಇವಾಗ ಇಷ್ಟೇ ಖರ್ಚು ಮಾಡಿದ್ದೀನಿ, ಇನ್ನು ಅದೊಂದೇ ಒಂದು ಆಯಿಂಟ್ಮೆಂಟ್ ಹಾಕೋಕ್ಕೇನು ಅನ್ನಂಗೆ ಆಗಿದೆ ಕತೆ. ಸಾಬ್ರೆ ಹೋದ್ಮೇಲೆ ಸಾಬ್ರ ಗಡ್ಡಕ್ಕೇನು ಅಂದಂಗೆ ಆಯಿತು ಇವಾಗ ನನ್ನ ಕತೆ. ಅಷ್ಟೆಲ್ಲ ಖರ್ಚು ಮಾಡಿ ಆ ಗಾಯಕ್ಕೆ ಇವತ್ತು ತೌಸಂಡ್ ಸೆವೆನ್ ಹಂಡ್ರೆಡು ಒಂದು ಮೆಡಿಸಿನ್ ತಗೊಂಡು ಹಾಕಿಲ್ಲ ಅಂದರೆ ಏನು ಬಂತು? ಸೊ ಅದಕ್ಕೋಸ್ಕರ ಅದು ಮಾಡಲೇಬೇಕು. ಆಮೇಲೆ ಮೆಡಿಕಲ್ ಶಾಪಲ್ಲಿ ಅದು ಸ್ಟಾಕ್ ಇರಲ್ವಂತೆ, ತರಿಸ್ಕೊಡ್ತೀನಿ ಅಂತ ಹೇಳಿದರು. ಹೇಳಿ ಬಂದಿದ್ದೀನಿ, ನಾಳೆ ಹೋಗಿ ತಗೊಬರೋದಾ ಇಲ್ಲ ಅವರೇ ಕೊಡ್ತಾರಾ ನೋಡಬೇಕು ಒಂದು ಸಾರಿ. ಅದನ್ನು ತಂದರೆ ಡೈರೆಕ್ಟು ನಾವು ಹೊರಗಡೆ ಇಡೋಂಗಿಲ್ವಂತೆ, ಅದು ಹಚ್ಚಾದ್ಮೇಲೆ ನಾವು ಫ್ರಿಡ್ಜಲ್ಲಿ ಇಡಬೇಕಂತೆ. ಫ್ರಿಡ್ಜ್ ಬೇರೆ ಇಲ್ಲ ನಮ್ಮ ಮನೇಲಿ. ಅದಕ್ಕೆ ಹೇಳಿದ್ದೀನಿ, ಬೇರೆ ಮನೆಯವ್ರಿಗೆ ಹೇಳಿದ್ದೀನಿ ಇವಾಗ ಅದನ್ನು ತಂದರೆ ಇಟ್ಕೊಳ್ಳಿ ನೀವು ಅಂತ. ಸೊ ಹ್ಞೂ ಅಂತ ಹೇಳಿದ್ರು ಅವರು. ಆಮೇಲೆ ಮನೆ ಕೆಲಸಗಳೆಲ್ಲ ಮಾಡಿದ್ರೆ ನೀರು ಹಾಕೋಂಗಿಲ್ಲ, ಸ್ನಾನ ಮಾಡುವಾಗ ಅಷ್ಟೇ ನೀರು ಬೀಳೋಂಗಿಲ್ಲ ಗಾಯಕ್ಕೆ, ತುಂಬ ರೆಸ್ಟ್ ಕೊಡಬೇಕಂತ ಹೇಳಿದ್ದಾರೆ. ಸರಿ ಸರ್ ಅಂತ ಹೇಳಿ ಬಂದಿದ್ದೀನಿ. ಬಂದೋಳು ಮುದ್ದೆ ಮಾಡಿಬಿಟ್ಟೆ. ರಾತ್ರಿ ಸಾಂಬಾರಿತ್ತಲ್ಲ, ಸ್ವಲ್ಪ ಖಾರ ಹೋಗೋ ಪರಿಸ್ಥಿತಿಗೆ ಬಂದಿದೆ. ಬಟ್ ಏನು ಮಾಡೋಕ್ಕಲ್ಲ, ಒನ್ ಟೈಮ್ ತಿನ್ಕೋತೀನಿ. ಮೊಟ್ಟೆ ತಗೊಂಡು ಬಂದಿದ್ದೆ, ಆವತ್ತಿನ ಮೊಟ್ಟೆ ಏನು ತೊಗೊಂಡೇ ಬಂದಿರಲಿಲ್ಲ. ಇವತ್ತು ಪಲ್ಯ ಮಾಡ್ಕೊಂಡು ತೊಗೊಂಡು ಬಂದೆ. ಎಗ್ ಬುರ್ಜಿ ಮಾಡಿದ್ದೀನಿ. ಸೊ ಮುದ್ದೆ ಜೊತೆಗೆ ತಿನ್ನಬೇಕು ಈಗ. ಗಾಯಕ್ಕೆ ಬೇಕಾಗಿರೋದು ಗಾಸ್ ಪೀಸು ಮತ್ತು ಒಂದು ಬೆಟಡಿನ್ ತೊಗೊಂಡು ಬಂದೆ. ಡೈಲಿ ಬೆಟಡಿನಲ್ಲಿ ಕ್ಲೀನ್ ಮಾಡಿಬಿಟ್ಟು ಅವು ಆಯಿಂಟ್ಮೆಂಟ್ ಹಾಕೋಕ್ಕೆ ಹೇಳಿದ್ದಾರೆ. ಬಟ್ ಅದೇ ಆಯಿಂಟ್ಮೆಂಟು ಇವತ್ತು ಇಲ್ಲ ಅಂತ ಹೇಳಿದ್ರಲ್ಲ ಸ್ಟಾಕು, ನಾಳೆ ತರಿಸ್ಕೊಂಡ್ರೆ ಫ್ರಿಡ್ಜಲ್ಲಿ ಇಡೋಕ್ಕೆ ಒಬ್ರಿಗೆ ಹೇಳಿದ್ದೀನಿ. ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ನಲ್ಲ, ನನ್ನ ಸಬ್ಸ್ಕ್ರೈಬರ್ ಬಂದು ಅವ್ರ ಅಣ್ಣನಿಗೆ ಹೇಳಿದ್ರಂತೆ, ಸೊ ಏನಾದರೂ ಎಲ್ಪ್ ಮಾಡು ಅಂತ ಹೇಳ್ಬಿಟ್ಟು. ಅವ್ರ ಬ್ರದರು ರೇಡಿಯಾಲಜಿಲಿ ಕೆಲಸ ಮಾಡ್ತಿರೋದಂತೆ. ಸೊ ಅವರು ಡಾಕ್ಟ್ರು, ಅವ್ರು ಹೋಗಿ ಪ್ಲಾಸ್ಟಿಕ್ ಸರ್ಜನ್ ಹತ್ರ ಮಾತಾಡಿರೋದು ಸೊ ಗಾಯದ ಬಗ್ಗೆ. ಅದರಿಂದ ಏನು ಮಾಡಿದ್ದೀನಿ, ಫಸ್ಟ್ ಫ್ಲೋರ್ ಹೋಗ್ಬೇಕಾಗಿತ್ತು, ನನಗೆ ಗೊತ್ತಿಲ್ಲದೆ ಸೆಕೆಂಡ್ ಫ್ಲೋರ್ ಹೋಗ್ಬಿಟ್ಟಿದ್ದೀನಿ. ಅಲ್ಲಿ ಒಂದು ಇದನ್ನು ತಗೊಳಕ್ಕೆ, ಕಾರ್ಡ್ ತಗೊಳಕ್ಕೇ ತರ್ಟಿ ರುಪೀಸ್ ತೊಗೊಂತಾರೆ ಫಸ್ಟು. ಮತ್ತು ಸೆಕೆಂಡ್ ಫ್ಲೋರ್ ಹೋಗ್ಬಿಟ್ನಾ, ಅಲ್ಲಿ ಹೋದರೆ ಅಮೌಂಟ್ ಕಟ್ಟಿಸ್ಕೋಬೇಕು ಅಂತ ಹೇಳಿ ಇನ್ನೇನು ಫೈವ್ ಹಂಡ್ರೆಡ್ ಕಟ್ಟಬೇಕಾಗಿತ್ತು ಅಮೌಂಟು. ಅಷ್ಟರಲ್ಲಿ ಹೇಳಿದೆ ನಾನು, ಈ ಥರ ಒಬ್ಬರು ಸರ್ ಇದ್ದಾರೆ, ಅದು ಯಾವ ಫ್ಲೋರಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿದೆ. ಅಯ್ಯೋ ಮತ್ತು ಅಲ್ಲೇ ಹೋಗ್ಬೇಕಲ್ವ ನೀವು, ಇಲ್ಲಿಗೆ ಯಾಕೆ ಬಂದ್ರಾ ಅಂತ ಹೇಳ್ಬಿಟ್ಟು ಹೋಗಿ ಬನ್ನಿ ಫಸ್ಟು ಅಂತ ಹೇಳ್ಬಿಟ್ಟು ಅವರು ಅಮೌಂಟ್ ಕಟ್ಟಿಸ್ಕೊಳ್ಳಿಲ್ಲ, ಮತ್ತೆ ಕಳಿಸಿದ್ರು. ತಿರ್ಗಾ ಫಸ್ಟ್ ಫ್ಲೋರ್ಗೆ ಹೋದೆ, ಹುಡುಕ್ತೆ ಡಾಕ್ಟ್ರನ್ನ ಸಿಕ್ಕಿದ್ರು. ಸೊ ಅಲ್ಲಿ ನೋಡಿದ್ರೆ ಅವರು ನನ್ನ ಫಾಲೋವರ್ ಅಂತೆ. ಸೊ ತುಂಬ ಜನ ಸಿಕ್ಕಿದ್ರು ಇವತ್ತು, ಒಂದು ಹತ್ತು ಜನದ ಮೇಲೆ ಸಿಕ್ಕಿದ್ರು. ಎಲ್ಲ ನನ್ನ ಯೂಟ್ಯೂಬ್ ಫಾಲೋವರ್ಸ್ ಅಂತೆ, ಎಫ್ ಬಿ ನೋಡೋರಂತೆ, ಇನ್ಸ್ಟಾಗ್ರಾಮ್ ನೋಡೋರಂತೆ. ಸೊ ನಂಗೆ ನಿಜವಾಗ್ಲೂ ಖುಷಿ ಆಯಿತು, ಎಷ್ಟೊಂದು ಜನ ನನ್ನ ಕಂಡುಹಿಡಿದ್ರಲ್ಲ ಅಂತ. ಆಮೇಲೆ ಡಾಕ್ಟ್ರ್ ಹತ್ರ ಮಾತಾಡಿ, ಸೊ ಅವ್ರು ಹೇಳಿದರು ಒಂದು ಆಯಿಂಟ್ಮೆಂಟ್ ಬರ್ಕೊಟ್ಟಿದ್ದೀನಿ, ಬಟ್ ಸೊ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ತಗೊಳ್ಳಿ ಅಂತ ಹೇಳಿದರು. ತಗೊಂಡು ಒಂದು ಹದಿನೈದು ದಿನ ನೋಡಿ ಏನಾದರೂ ಕಮ್ಮಿ ಆಗಿಲ್ಲ ಅಂತ ಅನಿಸಿದರೆ ವಾಪಸ್ ಬನ್ನಿ ಅಂತೇಳಿ ಅವರು ಆ ಇದ್ರ ಮೇಲೆ ರೆಸಿಪ್ಟ್ ಮೇಲೇ ಬರೆದ್ಬಿಟ್ರು, ಅವ್ರ ಮೊಬೈಲ್ ನಂಬರ್ನೇ ಬರೆದ್ಬಿಟ್ರು. ಸೊ ಕಳಿಸಿದ್ರು. ಆಮೇಲೆ ಸರಿ ಅಂತೇಳಿ ಬಂದೆ, ಬಟ್ ಅದು ಫ್ರಿಡ್ಜಲ್ಲಿ ಇಡಬೇಕು ಅನ್ನೋದೆಲ್ಲ ಹೇಳಿ ಕಳಿಸಿದ್ರು. ಇನ್ನು ಫಿಫ್ಟೀನ್ ಡೇಸ್ ಬಿಟ್ಟು ಬನ್ನಿ, ಏನಾದರೂ ಗಾಯ ವಾಸಿ ಆಗಿಲ್ಲ ಅಂತ ಅಂದರೆ ಗಾಯನ ಅಷ್ಟು ಕಟ್ ಮಾಡಿಬಿಟ್ಟು ಅಲ್ಲಿ ಹೊಲಿಗೆ ಹಾಕ್ಬಿಡೋಣ ಅಂತ ಹೇಳಿದ್ದಾರೆ. ಸೊ ನೋಡ್ಬೇಕು ಏನಾಗುತ್ತೆ, ಅಷ್ಟು ಗಾಯ ವಾಸಿ ಆದರೆ ಒಳ್ಳೇದಪ್ಪ ಅನ್ನಿಸ್ತೈತೆ. ಹನ್ನೊಂದು ತಿಂಗಳಾಯಿತು ಗಾಯ ಆಗಿ, ಇನ್ನೂ ವಾಸಿ ಮಾಡ್ಕೊಳಕ್ಕಾಗ್ತಿಲ್ಲ. ಆಮೇಲೆ ಮನೆ ಕೆಲಸಗಳು, ನೀರು ಬೀಳ್ಸ್ಕೊಳ್ಳೋದು ಇದೆಲ್ಲ ಮಾಡಬಾರ್ದು, ಸ್ವಲ್ಪ ದಿನ ಯಾರನ್ನಾದರೂ ಕೆಲ್ಸಕ್ಕೆ ಇಟ್ಕೊಳ್ಳಿ ಅಂತ ಹೇಳೋರೆ. ಇಲ್ಲಿ ನೋಡಿದ್ರೆ ಕೆಲಸಕ್ಕೆ ಯಾರೂ ಸಿಗಲ್ಲ. ಸೊ ಸಾಯಂಕಾಲ ಬರ್ಬೇಕಾದ್ರೆ ಇನ್ನೊಬ್ಬರು ನನ್ನ ಸಬ್ಸ್ಕ್ರೈಬರೇ ಒಬ್ಬರು ಸಿಕ್ಕಿದ್ರು, ಯೂಟ್ಯೂಬ್ ನೋಡ್ತಾರಂತೆ. ಅವ್ರು ಸಿಕ್ಕಿದ್ರು. ಅವರು ನಮ್ಗೆ ಗೊತ್ತಿರೋರು ಯಾರಾದರೂ ಇದ್ದರೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಂಬರ್ ತಗೊಂಡು ಬಂದಿದ್ದೀನಿ, ನೋಡೋಣ ಏನಾಗುತ್ತೆ ಮುಂದೆ. ಕೆಲಸನೂ ಮಾಡ್ಕೊಳಕ್ಕಾಗ್ತಿಲ್ಲ, ನೀರು ಬೀಳ್ಸ್ಕೊಳ್ಳೋಂಗಿಲ್ಲ ಕಾಲಿಗೆ ಅಂದರೆ ಹೆಂಗಪ್ಪ ಕೆಲಸ ಮಾಡೋದು ಅನ್ನೋಂಗೆ ಆಗೈತೆ. ಇಷ್ಟು ದಿನ ಯಾವ್ದ್ಯಾವ್ದು ಹಾಸ್ಪಿಟ್ಲಿಗೆ ಹೋಗಿದ್ದೀನೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ತುಂಬ ಹಾಸ್ಪಿಟ್ಲಿಗೆ ಈ ಗಾಯದ ಬಗ್ಗೆನೇ ಹೋಗಿರೋದು. ಬಂದವರೆಲ್ಲ ಕೇಳೋದು ಒಂದೇ, ನಿಮ್ಮ ಜೊತೇಲಿ ಯಾರೂ ಬಂದಿಲ್ವಾ, ನಿಮ್ಮ ಜೊತೇಲಿ ಯಾರೂ ಬಂದಿಲ್ವಾ ಅಂದರೆ, ಇಲ್ಲ ನಾನು ಒಬ್ಬಳೇ ಇರೋದು, ನಾನು ಒಬ್ಬಳೇ ಓಡಾಡೋದು, ಎಲ್ಲದಕ್ಕೂ ನನ್ನ ಕೆಲಸ ನಾನೇ ಮಾಡ್ಕೊಳ್ಳೋದು ಅಂದರೆ ಅವ್ರಿಗೆಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಎಲ್ಲ ಹಿಂಗೆ ನೋಡ್ತಾರೆ ನನ್ನ, ಹೆಂಗೆ ಮಾಡ್ಕೊತಾರೆ ಇವರು, ವೀಲ್ ಚೇರಲ್ಲಿ ಕೂತಿರ್ತಾರೆ, ಹೆಂಗೆ ಬದುಕ್ತಾ ಇದ್ದಾರೆ ಇವರು ಅಂತ ನನ್ನನ್ನೇ ನೋಡ್ತಾರೆ. ಬಟ್ ಅವ್ರಿಗೇನು ಗೊತ್ತು ನನ್ನ ಸಿಚುವೇಶನ್ ಏನಿದೆ ಅಂತ. ಸೊ ಲೈಫ್ ಲೀಡ್ ಮಾಡೋವಾಗ ನಿಜವಾಗ್ಲೂ ಧೈರ್ಯವಾಗಿ ಗಟ್ಟಿಯಾಗಿ ನಿಂತ್ಬಿಟ್ರೆ ನಿಜವಾಗ್ಲೂ ಎಲ್ರಿಗೂ ಆಶ್ಚರ್ಯ ಆಗಬೇಕು, ಆ ಥರ ನಿಲ್ಲಬೇಕು. ನನ್ನ ಸಿಚುವೇಶನ್ನ ಇವತ್ತು ಡಾಕ್ಟ್ರಿಗೆ ಹೇಳಿದ್ದಕ್ಕೆ ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು. ಹೆಂಗೆ ಮಾಡ್ತಾಯಿದ್ದೀರಾ, ಹೆಂಗಿದ್ದೀರಾ, ಮತ್ತು ಹೆಂಗೆ ಮನೇಲೆಲ್ಲ ಕೆಲಸ ಮಾಡ್ಕೋತೀರಾ ಅಂತ ನನ್ನನ್ನೇ ಕೇಳಿದ್ರು. ಸೊ ನಾನು ಹೇಳ್ದೆ ಇರೋ ವಿಷಯನೆಲ್ಲ. ಸೊ ಅವ್ರಿಗಾದರೂ ಆಶ್ಚರ್ಯ ಆಯಿತು, ಹೆಂಗೆ ಎಲ್ಲ ಮೇಂಟೈನ್ ಮಾಡ್ಕೋತಾರೆ, ಹೆಂಗೆಲ್ಲ ಮಾಡ್ಕೋಬೋದು ಅಂತ ಅವ್ರಿಗೆ ಡೌಟ್ ಆಯಿತು. ಆಮೇಲೆ ನಾನು ಯೂಟ್ಯೂಬ್ ಚಾನಲ್ನ ತೆಗೆದ್ಬಿಟ್ಟು ತೋರ್ಸೋಣ ಅಂತ ತೋರಿಸ್ದೆ. ಈ ಥರ ಫಾಲೋವರ್ಸ್ ಇದ್ದಾರೆ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಇದ್ದೀನಿ ಅಂತೆಲ್ಲ ತೋರಿಸ್ದೆ. ಮತ್ತು ಈ ಥರ ಮಣ್ಣಿಂದ ಒಡವೆಗಳೆಲ್ಲ ಮಾಡ್ತೀನಿ ಮಾರ್ತೀನಿ ಅಂತೆಲ್ಲ ಹೇಳಿದೆ. ಅವ್ರು ನಿಜವಾಗ್ಲೂ ಆಶ್ಚರ್ಯ ಆಗ್ಬಿಟ್ಟೈತೆ, ಏನಪ್ಪ ಇದು, ಇದೆಲ್ಲ ಹೆಂಗೆ ಮಾಡ್ತಾರೆ, ಹೆಂಗೆ ಇವ್ರು ಸ್ಪೈನ್ ಇಂಜುರಿ ಆಗಿ ಹೆಂಗೆ ಮಾಡ್ಕೊಳಕ್ಕೆ ಸಾಧ್ಯ ಅನ್ನೋದು ಅವ್ರಿಗೆ ಡೌಟ್ ಆಯಿತು. ಸೊ ಅವ್ರಿಗೆ ಏನು ಮಾಡಿದೆ, ಅವ್ರ ನಂಬರ್ ಕೊಟ್ಟಿದ್ರಲ್ಲ ನನಗೆ, ಅವ್ರು ಹೇಳಿದರು ಯೂಟ್ಯೂಬಲ್ಲಿ ಲಿಂಕ್ ಹಾಕಿ ಅಂತ. ಸೊ ನಾನು ಲಿಂಕ್ ಶೇರ್ ಮಾಡಿದ್ದೀನಿ. ಇವಾಗ ನನ್ನ ವೀಡಿಯೋಸ್ನೆಲ್ಲ ನೋಡ್ತಾ ಇರ್ತಾರೆ, ಈ ವಿಡಿಯೋನೂ ನೋಡ್ತಾರೆ ನಾಳೆ ಹಾಕ್ದಾಗ. ಸೊ ಅವ್ರ ಬಗ್ಗೆನೂ ನಿಜವಾಗ್ಲೂ ಒಬ್ಬೊಬ್ರು ಕೇಳೋ ಕ್ವಶನ್ಗೆ ಸಡನ್ಲಿ ಆನ್ಸರೇ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಇರೋದೇ ಒಬ್ಬಳು, ಏನು ಮಾಡಲಿ, ನನ್ನ ಸಿಚುವೇಶನ್ ನನ್ನದೇ ಒಂಥರ ಬೇರೆ ಬೇರೆ ಥರ ಇರುತ್ತೆ. ಹೆಂಗಪ್ಪ ಲೈಫ್ ಲೀಡ್ ಮಾಡೋದು ಅಂದ್ಕೊಳ್ಳೋ ಟೈಮಲ್ಲಿ ಏನೇನೋ ಒಂದೊಂದು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ.
ಈ ಕಡೆ ಲೆಫ್ಟ್ ಕಾಲಲ್ಲಿ ಗಾಯ ತೋರಿಸ್ದೆ, ರೈಟ್ ಕಾಲಲ್ಲಿ ಸುಟ್ಕೊಂಡಿರೋ ತೋರಿಸ್ದೆ. ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು, ಏನಪ್ಪ ಎಲ್ಲ ಕಡೆ ಗಾಯ ಗೀಯ ಮಾಡ್ಕೊಂಡು ಹಿಂಗೆಲ್ಲ ಓಡಾಡ್ಕೊಂಡು ಕೂತಿದಾರಲ್ಲ ಇವರು ಅಂತ ಅವ್ರಿಗೆ ಅನ್ಕೊಂಡಿರ್ತಾರೆ ಒಂದು ಕಡೆ ಮನಸ್ಸಲ್ಲಿ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಸಿಚುವೇಶನ್ನ ನಾವು ಸರಿಯಾಗಿ ಹ್ಯಾಂಡಲ್ ಮಾಡ್ಕೋಬೇಕು. ಬಟ್ ನಮ್ಮ ಜೊತೆಗೆ ಗಾಯನೂ ತಗೊಂಡೋಗ್ತಾ ಇದ್ದೀನಿ ಅಂತ ಅನಿಸ್ತೈತೆ ನನಗೆ. ಬೆಳಗ್ಗೆಯಿಂದ ಕೂತು ಕೂತು ಕಾಲೆಲ್ಲ ಊದ್ಕೊಂಡಿದ್ದಾವೆ. ಇವಾಗ ಎಂಟೂವರೆ ಟೈಮು, ಹೋಗಿ ಮಲ್ಕೋತೀನಿ. ನಿದ್ದೆನೂ ನೆಮ್ಮದಿಯಾಗಿಲ್ಲ, ಕಾಲು ಊತ ಹಿಡಿತಾ ಇಲ್ಲ, ಏನು ಮಾಡುವಾಗ ಗೊತ್ತು ಆಗ್ತಾಯಿಲ್ಲ. ಇವತ್ತಂತೂ ಬರೀ ಖರ್ಚು ಮಾಡಿದ್ದೇ ಆಯಿತು, ಬರೀ ಹಾಸ್ಪಿಟ್ಲಿಗೆ ಹೋಗಿದ್ದಾಯಿತು, ಮೆಡಿಸಿನ್ ಖರ್ಚು ಮಾಡಿದ್ದಾಯಿತು, ಅದಾಯಿತು ಇದಾಯಿತು. ನಾಳೆಗೊಂದು ಇನ್ನೊಂದು ಮೆಡಿಸಿನ್ ಇದೆ, ಹೈ ಕಾಸ್ಟ್ಲಿ ಅದು, ಅದೊಂದು ತಗೊಳ್ಬೇಕಾಗುತ್ತೆ. ತಗೊಂಡು ಬಂದು ಹಚ್ಚಿ ನೋಡಬೇಕು ಏನಾಗುತ್ತೆ ಕತೆ ಮುಂದೆ ಗಾಯದ್ದು ಅಂತ. ಸೊ ಸೀರಿಯಸ್ಸಾಗಿ ತಗೊಂಡು ಗಾಯ ವಾಸಿ ಮಾಡ್ಕೋಬೇಕಾದ ಪರಿಸ್ಥಿತಿ ಬಂದಿದೆ. ಸೊ ಇಷ್ಟು ದಿನ ವಾಸಿ ಆಗದೆ ಇರೋದು ಇನ್ನು ಮುಂದೆನಾದರೂ ವಾಸಿ ಮಾಡ್ಕೊಳ್ಳೋಕ್ಕೆ ನಾನು ಟ್ರೈ ಮಾಡಬೇಕು. ಸೊ ಸೀರಿಯಸ್ಸಾಗಿ ಯೋಚನೆ ಮಾಡಿ ಆ ಗಾಯಕ್ಕೆ ಏನು ಮಾಡಬೇಕೋ ಅದನ್ನು ಮಾಡಿ ವಾಸಿ ಮಾಡ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಕಾಲು ತೆಗಿಯೋ ಪರಿಸ್ಥಿತಿ ಬಂದ್ಬಿಡ್ಬೋದು, ಹೇಳೋಕ್ಕೆ ಬರೋಲ್ಲ. ಯಾಕಂದರೆ ಸೆನ್ಸೇಷನ್ ಇರೋರಿಗೆ ಕಾಲು ತೆಗಿತಾ ಇದ್ದಾರೆ ಅಂದರೆ ಏನೋ ಒಂದು ಜಾಸ್ತಿ ಆಗಿ ಅದು ಬೇರೆ ಕಾಯಿಲೆಗೆ ತಿರ್ಕೊಂಡು ಏನೇನೋ ಆಗಿಬಿಡುತ್ತೆ. ಸೊ ನಮಗೆ ಸ್ಪರ್ಶನೇ ಇಲ್ಲ. ಸ್ಪರ್ಶ ಇಲ್ದಿರೋ ಒಬ್ಬ ವ್ಯಕ್ತಿಗೆ ಕಾಲೇನೋ ಆಗ್ತಿದೆ, ಅಲ್ಲಿ ಕಡ್ತಾಗ್ತಿದೆಯಾ, ಅಲ್ಲಿ ನೋವಾಗ್ತಿದೆಯಾ, ಅಲ್ಲಿ ಉರಿ ಆಗ್ತಿದೆಯಾ, ಏನೂ ಗೊತ್ತಾಗಲ್ಲ. ಸೊ ಹಿಂಗಿರೋ ಒಬ್ಬ ಮನುಷ್ಯನಿಗೆ ಏನೋ ಬೇರೆ ಥರ ಆಗಿ ಇನ್ನೇನೋ ಕಾಯಿಲೆಗೆ ತಿರ್ಕೊಂಡ್ರೆ ಹೆಂಗೆ ಗೊತ್ತಾಗುತ್ತೆ? ಸೊ ಕಾಲಿದ್ರೂ ಇಲ್ಲದೇ ಇರೋ ಥರ, ಬಟ್ ಅದನ್ನು ಸರಿಯಾಗಿ ನೋಡ್ಕೋಬೇಕಲ್ವ. ಇಲ್ಲದೇ ಇರೋ ಥರ ಅಂತ ಹೇಳ್ಬಿಟ್ಟು ನಾವು ಕಂಪ್ಲೀಟಾಗಿ ಬಿಟ್ಟರೆ ಅದು ಚೆನ್ನಾಗಿರಲ್ಲ. ಸೊ ಅದು ನಮ್ಮ ಬಾಡಿ ಪಾರ್ಟು, ಅದು ವರ್ಕ್ ಆಗಲಿ ವರ್ಕ್ ಆಗದೇ ಇರಲಿ ನಮ್ಮದೇ ಬಾಡಿ ಪಾರ್ಟು. ಸೊ ಅದನ್ನು ಹುಷಾರಾಗಿ ನೋಡ್ಕೋಬೇಕಾಗಿದ್ದು ನಮ್ಮ ಕರ್ತವ್ಯ. ಅದು ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂಗೆ. ಯಾಕಂದರೆ ಸೆನ್ಸ್ ಇರೋ ಬಾಡಿನೇ ಚೆನ್ನಾಗಿದ್ದಂಗೆ ಸೆನ್ಸ್ ಇಲ್ಲದೆ ಇರೋ ಬಾಡಿನೂ ಚೆನ್ನಾಗಿರಬೇಕು ಅಂತಲೇ ಯೋಚನೆ ಮಾಡ್ಬೇಕು ನಾವು. ನಿನ್ನೆ ಫೈಯರ್ ಮಾಡಿರೋದು ಇನ್ನು ಎತ್ಕೊಳ್ಳೋಷ್ಟು ಟೈಮ್ ಇಲ್ಲ ನನಗೆ. ಇವತ್ತು ಬೆಳಗ್ಗೆನೇ ಓಡಾಡ್ಕೊಂಬಂದು ಸಾಕಾಗಿದೆ, ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ನಾಳೆ ಪೇಂಟಿಂಗ್ ಕ್ಲಾಸ್ ಇದೆ, ಸೊ ಆವಾಗಲೇ ಎತ್ಬಿಟ್ಟು ಎಲ್ಲ ಒಂದು ಸಾರಿ ವಾಶ್ ಮಾಡಿಬಿಟ್ಟು ಆಮೇಲೆ ಪೇಂಟಿಂಗ್ ಹೇಳ್ಕೊಡ್ತೀನಿ. ಅದು ಹೆಂಗಿದೆ ಅಂತ ನೋಡೋಣ. ಅಯ್ಯಪ್ಪ, ನೋಡೋಕ್ಕೆ ಆಗ್ತಿಲ್ಲ, ಫುಲ್ಲು ರೆಡ್ಡಿಗೆ ಆಗಿಬಿಟ್ಟಿದೆ. ಕಾಲು ಬೇರೆ ಊತ ಬಂದಿದೆ, ಒಳ್ಳೆ ಕಲ್ಲು ಥರ ಆಗಿಬಿಟ್ಟಿದೆ. ಕಾಲು ನೋಡಿ ಎಷ್ಟು ದಪ್ಪ ಆಗಿದೆ ಅಂದರೆ, ಇದ್ದಾಗೆಲ್ಲ ಸಣ್ಣ ಇರ್ತಾಯಿತ್ತು ನೋಡಿ. ಬೆಳಗ್ಗೆಯಿಂದ ಕೂತಿದ್ದೀನಾ ಅದಕ್ಕೆ ಜಾಸ್ತಿ ಆಗಿದೆ. ಮತ್ತು ನೋಡಿ ಈ ಗಾಯದ ಪರಿಸ್ಥಿತಿ ನೋಡಿದ್ರೆ ಭಯ ಆಗುತ್ತೆ. ಈ ಕಾಲು ಇಲ್ಲಿ ಗಾಯ ಮಾಡ್ಕೊಂಡಿದ್ದೀನಿ, ಈ ಕಾಲು ಇಲ್ಲಿ ಗಾಯ ಮಾಡ್ಕೊಂಡಿದ್ದೀನಿ. ಇತ್ತನೂ ಪ್ರೆಷರ್ ಬಿಡೋಂಗಿಲ್ಲ, ಇತ್ತನೂ ಪ್ರೆಷರ್ ಬಿಡೋಂಗಿಲ್ಲ. ಮತ್ತು ಹೆಂಗೆ ಮಲ್ಕೋಬೇಕು ನಾನು? ಯಾವಾಗ ಹೈಟ್ ಹಾಕೊಂಡು ಹೈಟ್ ಹಾಕೊಂಡು ಬೆಡ್ ನೋಡಿದ್ರೆ ಒಳ್ಳೆ ಕಾಸಿನ ತೊಟ್ಟಿ ಇದ್ದಂಗೆ ಐತೆ, ಎಲ್ಲ ತುಂಬ್ಕೊಂಡಿದ್ದೀನಿ ಬ್ಯಾಗ್ ಅಂತ ಅದಂತೆ ಇದಂತೆ ಅಂತ. ಯಾಕೆ ಹೈಟ್ ಇಟ್ಕೊಳ್ಳೋಕ್ಕೆ? ಹೈಟ್ ಇಲ್ಲ ಅಂದರೆ ಮಲ್ಗೋಕ್ಕಾಗಲ್ಲ, ಊತ ಇಳಿಯಲ್ಲ, ಗಾಯಕ್ಕೆ ಪ್ರೆಷರ್ ಬೀಳುತ್ತೆ. ಯಾಕಂದರೆ ಸೆನ್ಸೇಷನ್ ಇಲ್ವಲ್ಲ, ಗಾಯದ ಮೇಲೆ ಪ್ರೆಷರ್ ಬಿದ್ದರೆ ಇನ್ನೂ ಗಾಯ ಜಾಸ್ತಿ ಆಗಿಬಿಡುತ್ತೆ. ಸೊ ಅದರಿಂದ ಗಾಯಕ್ಕೆ ಗಾಳಿ ಆಡೋ ಥರ ಇಟ್ಕೋಬೇಕು. ಅದರಿಂದ ಹೈಟ್ ಇಟ್ಕೊಂಡು ಮಲ್ಕೊಳ್ಳೋದು. ಸೊ ಹೈಟ್ ಇಟ್ಕೊಂಡ್ರೆ ಪ್ರಾಬ್ಲಮ್ ಏನು ಗೊತ್ತಾ, ಉಲ್ಟಾ ಮಲ್ಗೋಕ್ಕಾಗಲ್ಲ.
ಸಿಕ್ಕಾಪಟ್ಟೆ ಹಿಂಗೆ ಕಾಲು ಏನಾಗುತ್ತೆ ಗೊತ್ತಾ, ನಾನು ಏನಾದರೂ ಹಿಂಗೆ ಕಾಲು ಮೇಲೆ ಕಾಲು ಹಾಕೊಂಡು ಹಿಂಗೆ ಉಲ್ಟಾ ಮಲ್ಗಕ್ಕೆ ಹೋದರೆ ಕಾಲು ಎರಡು ಹಿಂಗೆ ಬಂದುಬಿಡ್ತವೆ. ಆವಾಗ ಕಾಲು ಹಿಂಗೆ ಸ್ಟ್ರೈಟ್ ಮಾಡ್ಕೊಳಕ್ಕಾಗಲ್ಲ, ಉಲ್ಟಾ ಮಲಗಿರ್ತೀನಲ್ಲ ನಾನು. ಸೊ ಕಾಲು ಹಿಂಗೆ ಬಿದ್ದಿರ್ತವೆ ಹೆಂಗೆ ಬೇಕೋ ಹಂಗೆ. ಆವಾಗ ಏನಾಗುತ್ತೆ, ಈ ಸೊಂಟಕ್ಕೆ ಇಲ್ಲಿ ಪೇನ್ ಆಗ್ತಾ ಬಿದ್ದಿರುತ್ತೆ. ಸೊ ಅದಕ್ಕೆ ಉಲ್ಟಾ ಅಂತೂ ಮಲಗೋಕ್ಕಾಗಲ್ಲ ಹೈಟ್ ಇರೋವಾಗ. ಹೈಟ್ ಇಲ್ಲದೆ ಇರೋವಾಗ ಉಲ್ಟಾ ಮಲಗಿದ್ರೆ ಈಸಿಯಾಗಿ ಮಲ್ಕೋಬೋದು, ಬಟ್ ಏನು ಅಂದರೆ ಪ್ರೆಷರ್ ಬೀಳುತ್ತೆ ಅಂತ ಒಂದು ಇದರಿಂದ ಮಲಗೋಕ್ಕಾಗಲ್ಲ. ಆಗ ಏನು ಹಿಂಗೆ ಕನ್ನಡಿ ನೋಡ್ಕೋಬೇಕಾಯಿತು, ಈಗ ಏನು ಹಂಗೆ ಕನ್ನಡಿ ನೋಡೋ ಪರಿಸ್ಥಿತಿ ಬಂದಿದೆ. ಕಾಣಿಸಲ್ಲ ಮಾಡಲ್ಲ, ಡ್ರೆಸ್ಸಿಂಗ್ ಎಲ್ಲ ಮಾಡ್ಬೇಕು ನಾನು. ಯಪ್ಪ ಭಯ ಆಯ್ತೈತೆ ಗಾಯ ಹಿಂಗೆ ಸುಟ್ಟೋಗಿದೆ ಅಂತ. ನೋಡಿ, ಮನುಷ್ಯನಿಗೆ ಸ್ವಾಧೀನ ಇಲ್ಲಾಂದರೆ ಏನೇನಾಗುತ್ತೆ ಕತೆ. ಅದಕ್ಕೇನು ನೋವಾಗ್ತಿದೆಯೋ ಉರಿ ಆಗ್ತಿದೆಯೋ ಏನಾಗ್ತಿದೆಯೋ ಗೊತ್ತಿಲ್ಲ. ನೋಡಿ ಚರ್ಮ ಎಲ್ಲ ಹಿಂಗೆ ಮಾಡಿದರೆ ಹೆಂಗೆ ಹೆಂಗೆ ಆಗ್ತೈತೆ. ಅದು ಮಿರರು ಕ್ಲೀನ್ ಮಾಡಿದ್ರೆ ನೀಟಾಗಿ ಕಾಣಿಸುತ್ತೆ ಗಾಯ. ಯಪ್ಪ ನೋಡಿ ಹೆಂಗಾಗಿದೆ ಅಂತ, ನೋಡೋಕ್ಕೆ ಭಯಂಕರವಾಗೈತೆ ನೋಡಿ. ಅದೇ ಚೆನ್ನಾಗಿರೋವಾಗ ಹಿಂಗೆ ಸುಟ್ಕೊಂಡಿದ್ರೆ ನೆಗ್ದಾಡ್ತಿದ್ದು, ಅಯ್ಯೋ ನನ್ನ ಕಾಲು ಸುಟ್ಟೋಯ್ತು, ಅಯ್ಯೋ ನನ್ನ ಕೈ ಸುಟ್ಟೋಯ್ತು ಅಂತ. ಅದೇ ಇವಾಗ ನೋಡು ಹಿಂಗೆ ಸ್ವಾಧೀನ ಇಲ್ದಿರೋದಕ್ಕೆ ಏನು ಸುಟ್ಟೋದ್ರು ಏನೋ ಗೊತ್ತಾಗ್ತಿಲ್ಲ.
ಇಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕೆ ತುಂಬ thanks. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಾಳೆ ಬೆಳಗ್ಗೆ ನೆಕ್ಸ್ಟ್ ವ್ಲಾಗಲ್ಲಿ.